ಸ್ವಲ್ಪ ಜೋರಾಗಿ ಮಾತಾಡಿ.
ಹಾಂ,
ನಮಗೇನಿಲ್ಲ, ನೀವು ಅರ್ಜುನ, ಅಭಿಮನ್ಯು, ಇತರ ಆನೆಗಳು, ಗಜೇಂದ್ರ ಆಗಿರ್ಬೋದು, ಹರ್ಷ ಆಗಿರ್ಬೋದು, ಶ್ರೀಕಂಠನ ಕಾರ್ಯಾಚರಣೆ, ನೀವು ಕುದ್ದಿದ್ದಂಥ ಕಾರ್ಯಾಚರಣೆ, ನಿಮಗೆ ದೊಡ್ಡ ಕಾರ್ಯಾಚರಣೆ ಯಾವುದು ಶ್ರೀಕಂಠಂದೆ?
ಉಂಬ್ಳಿ ಬೆಟ್ಟ ನಮಗೆ.
ಉಂಬ್ಳಿಬೆಟ್ಟ ಕಾರ್ಯಾಚರಣೆ
ಉಂಬ್ಳಿ ಬೆಟ್ಟದಲ್ಲಿ ನಮ್ಮ ಇದೆ ಶ್ರೀಕಂಠದ ತಾನೇ ದೊಡ್ಡ ಆನೆ ಅಂದಾಗೆ.
ನಿಮಗೆ ದೊಡ್ಡ ಕಾರ್ಯಾಚರಣೆ, ಉಂಬ್ಳಿ ಬೆಟ್ಟ ಕಾರ್ಯ.
ಹ್ಞೂ, ಉಂಬ್ಳಿ ಬೆಟ್ಟದಲ್ಲಿ.
ಆ ಕಾರ್ಯಾಚರಣೆ ಬಗ್ಗೆ ಒಂದು ಸ್ವಲ್ಪ ಅನುಮಾನಗಳಿದ್ದಾವೆ, ಫೈಟ್ಗಳದ್ದು ಆನೆದ ಬಗ್ಗೆ. ಆ ಕಾರ್ಯಾಚರಣೆ ಬಗ್ಗೆ ಸ್ವಲ್ಪ ವಿವರಣೆ ಕೊಡಿ. ಯಾವ ಆನೆ
ಹ್ಞೂ, ಅಲ್ಲಿ ನಾವು ಆನೆ ಕಟ್ಟೋ ಜಾಗದಲ್ಲಿ ಒಂದು ಶ್ರೀಕಂಠದತ್ತ ನಮ್ಮ ಸಾಕಿರ ಆನೆ ಒಂದು ಮರ ಮರ ಬೇರೆ ಬೇರೆ ಜಾಗದಲ್ಲಿ ಕಟ್ಟಾಕೋತಿದ್ದೆವು. ಕಟ್ಟಾಕೋತಿದ್ದಾಗ ವರಲಕ್ಷ್ಮಿ, ಭೀಮ ಅವೆಲ್ಲ ಸುಮಾರು ಆನೆಗಳು ಬಂದಿದ್ದವು. ಅದು ಕ್ಯಾಪ್ಚರ್ ಆಗೋತ್ತಿಗೆ ಆಗ ಬಂದಾಗ ಒಂದು ಮಲಗಿಬಿಟ್ಟು ಕಾಫಿ ತೋಟ ಒಳಗಡೆ ಮಲಗಿಬಿಟ್ಟು ಫುಲ್ ಮದಾಗ ಶ್ರೀಕಂಠನಿಗೆ
ನಿಮ್ಮ ಕಟ್ಟಾಕಿದ ಆನೆಗಳ ಎದುರಿಗೆ ಬಂದಿತ್ತು ಅದು?
ಬಂದು ಪಕ್ಕದ ಎಷ್ಟೇ ಇದು ತೋಟ ಅಲ್ಲ, ಅಲ್ಲೇ ಬಂದು ಮಲಗಿ ವಾಪಸ್ ಹೋಯ್ತು.
ಹಾಂ. ಓ, ಫೈಟಿಗೇನು ಬಂದಿಲ್ಲ?
ಫೈಟಿಂಗ್ ಇಲ್ಲ.
ಹಾಂ.
ಆಗ ಬಂದು ಬೆಳಿಗ್ಗೆ ಒಂದು ಆರು ಕಾಲ ಆರೂವರೆ ಆಗಿತ್ತು
ಈಗ ಬೆಂಕಿ ಕೊಳ್ಳಿಯಲ್ಲಿ ಬಿಸಾಕಿದ ಅಂತ ಇಂಥದ್ದು ಏನು
ಅಂಥದ್ದೇನಿಲ್ಲ, ತೊಂದರೆ ಜನ ತೊಂದರೆನೇ ಮಾಡಿಲ್ಲ ಅದು.
ಯಾರಿಗೂ ತೊಂದರೆ ಮಾಡಿ?
ಆಗ ಲಾಸ್ಟ್ ಹೊತ್ತಿಗೆ ಈ ಬಾವಲಿಕ್ಕೆ ಯಾರು ಇರ್ತೇವಲ್ಲ, ಆಗ ಇಂಥ ಫುಲ್ಲು ಮದ ಆದಾನೆ ಅಲ್ಲಿ ಪಕ್ಕದಲ್ಲಿ ಇನ್ಯಾವ ಗಂಡ ನಿಲ್ತವೆ ಎಲ್ಲ ಕೊಂಡೆ ಒಳ್ಳೆಯ ಸೈಡಲ್ಲಿ ನಿಲ್ಸ್ಕೊಂಡಿದ್ದು.
ಹಾಂ
ಈ ಬಾವಲಿಕ್ಕಿ ಹಾರಾಡೋದು ನೋಡಿದ್ರೆ ನಮ್ಗೆ ಆನೆವರೆಗೂ ಅಬ್ಸರ್ವ್ ಆಗ್ಬಿಡ್ತದೆ, ಇಂಥ ಜಾಗದಲ್ಲಿ ಹೋಗ್ತಿದ್ದೆ ಆನೆ ಅಂತ
ಹಾಂ ಹಾಂ. ಓ, ಈ ಬಾವಲಿ ಯಾರೊತ್ತಿಗೆ?
ಗೊತ್ತಾಯ್ತದೆ ನಮಗೆ.
ಓಕೆ.
ಅಲ್ಲಿ ಅಕ್ರಮಣ್ಣ ಮತ್ತು ನಮ್ಮ ನಾಗರಾಜ್ ಡಾಕ್ಟ್ರು ಇರ್ತಾರಲ್ಲ, ನಮ್ಮ ಚಿಟ್ಟಪ್ಪ ಡಾಕ್ಟ್ರು ಬಂದಿರೋ ಆವಾಗ.
ಹಾಂ
ಆಗ ಬಂದು ನೋಡೋತ್ತಿಗೆ ಒಂದು ಆರು ಆರೂವರೆನೋ ಸೇತುವೆಯಿಂದ ದಾಟಿಸಿದ. ಈಗ ಪಿನಿಸಿಗಾಗಿರ್ಬೋದು ಒಂದು ಸೇತುವೆ ಈಗ ಆಗ ಆವಾಗ ಅರ್ಧ ಇಂಚಿತ್ತು ಸೇತುವೆ, ಕಲ್ಲು ಭಾಗದ ದಾಟಬೇಕು ಆನೆ. ನೋಡ್ಬಿಟ್ಟು ನಮಗೆ ಬೆಳಗಿನ ಬಿಟ್ಬಿಟ್ರು, ಇವತ್ತು ಕ್ಯಾಪ್ಚರ್ ಮಾಡೋಕ್ಕೆ ಮಾಡಲೇಬೇಕಂತ.
ಹಾಂ
ಆವಾಗಂದೆ ಹೋದ ಎಲ್ಲಾನೇ ತೊಗೊಂಡು ಹೋಗಿ ಆಗ ಮತ್ತೆ ಅಭಿಮನ್ಯ ಮತ್ತು ನಮ್ಮ ಅರ್ಜುನ ಎರಡಾನೆ ನಿಲ್ಲಿಸ್ಕೊಂಡು ಡಾಟ್ ಮಾಡಿಸಿದ್ರು
ಹಾಂ ಹಾಂ. ಮರದ ಮೇಲೆ ಕೂತು ಡಟ್ ಮಾಡಿದ ಅದು?
ಆ ಮರದ ಮೇಲೆ.
ಮರದ ಯಾರು? ವೆಂಕ್ ಮತ್ತಿ ಮರ.
ಎರಡ ಮತ್ತಿ ಮರ. ಹ್ಞೂ, ಅವಾಗ ಅಕ್ರಮ ಅಂತ ನನಗೆ ಸ್ವಲ್ಪ ಅಬ್ಸರ್ವ್ ಆಗಲ್ಲ ಅದು.
ಯಾರು ವೆಂಕಟೇಶ್ವರ ಡಾಟ್ ಮಾಡಿದ?
ಮತ್ತು ಅಕ್ರಮಣ ಇದ್ದರು ಮತ್ತು ವೆಂಕಟೇಶಣ್ಣ ಇದ್ರು ಆಗ ಡಾಟ್ ಮಾಡೋತ್ತಿಗೆ
ಓ, ಡಾಟ್ ಮಾಡಿರೋದು. ಒಟ್ಟು ಮೂರು ದಿನ ನಡೆಸಿದೆ.
ನಡೆಸಿದ್ದೇವೆ. ಮತ್ತು ಕ್ಯಾಪ್ಚರ್ ಎಲ್ಲ ದಿನ ನಡೀತಿತ್ತಲ್ಲ ಒಂದೊಂದು ಆನೆ. ಈಗ ಧನುಜಯ ಸುಮಾರು ಸುಮಾರು ಆನೆಗಳು ಹಿಡಿದಾಗ
ಹಾಂ. ಓ, ಆ ಇದು ಶ್ರೀ ಶ್ರೀಕಂಠ ಹಿಡಿವಾಗ
ಇಡೀ ಇಡೀ ನನಗೆ ಲಾಸ್ಟ್ ಕ್ಯಾಪ್ಚರ್ srikanta.
srikanta. ಓ, ಇದಕ್ಕೆ ಮೊದಲು ಧನುಂಜಯನ ಈಶ್ವರ
ಅವೆಲ್ಲ ಆ ಟೈಮಲ್ಲಿ ಅದನ್ನು ಇಪ್ಪತ್ತ್ಮೂರು ಆನೆ ನಡೆದಿಲ್ಲ ಅಲ್ಲಿ ಕ್ಯಾಪ್ಚರ್.
ಹಿಡ್ದ. ಓಕೆ, ಕಷ್ಟ ಕಾರ್ಯಾಚರಣೆ ಇದು.
ಇದು ಒಂದೇ.
ಹಾಂ,
ಅಂದರೆ ಫೈಟಿಂಗ್ ಅಂತದೇನಿಲ್ಲ, ಫೈಟಿನ ಏನಿಲ್ಲ.
ಫೈಟ್ ಏನಾಗಿಲ್ಲ.
ಆನೆ ತಾಕತ್ತಿತ್ತು, ಸ್ವಲ್ಪ ಗಜೇಂದ್ರನ ಎಳ್ದಾಡ್ತಿತ್ತು ಅದು.
ಓ, ಗಜೇಂದ್ರ ನಾನೇ.
ಮತ್ತು ಅಭಿಮಾನ್ಯ ಭಾರಿ.
ಈಗ ಫೈಟು ಆ ಒಳ್ಳೆ ದಾಟತ್ತಿಗೆ ಒಂದು ಧೂಳಲಾರಿ ಅದು ಯಾರಿಗೂ ಏನು ಕಂಡು
ಅದು ಸಂಜೆ ಅದು ಯಾರು ತೊಂದರೆ ಆಗಿಲ್ಲ ಅದು.
ಹಾಂ ತಂದಿಲ್ಲ ಅಲ್ಲ, ಕಣ್ಣಿಗೂ ಕಾಣಕ್ಕೆ ಸಿಕ್ಕಿಲ್ಲ. ಅದು ಏನಾಯ್ತು ಅಂತೇಳಿ ಒಂದು ಐದು ನಿಮಿಷ ಬರೀ.
ಹಾಂ, ಏನ ಅಲ್ಲಿ ಸ್ವಲ್ಪ ಅಲ್ಲಿ ಒಳ್ಳೆ ಭಾಗ ಬಂದಾಗ ಏನಾಯ್ತು ಅಂದರೆ ಮರಳು ಮಣ್ಣುಗಳಿರ್ತವೆ.
ಹಾಂ
ಆ ಮಣ್ಣು ಮತ್ತು ಇದು ಗರಿಕೆ ಹುಲ್ಲು, ಆ ಜಾಗದ ಸ್ವಲ್ಪ ಇದು ಸ್ವಲ್ಪ ಎಳ್ದಾಡ್ತದೆ ಆಗ ಗಜೇಂದ್ರ ಗಜೇಂದ್ರನ ಯಾರೋ srikanta.
ಹಾಂ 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 ಹಾಂ
ಅಲ್ಲಿ ಏನಾಯ್ತು, ಧೂಳಲ್ಲ ಜಾಸ್ತಿ, ಒಂಥರ ನಮ್ಮಂಥರ ಗಟ್ಟಿ ನೆಲ ಇಲ್ಲ ಅಲ್ಲಿ, ಒಂಥರ ಗೋಡು ಮಣ್ಣು.
ಹಾಂ ಹಾಂ
ಅಲ್ಲಿ ಆಗ ಫೈಟಿಂಗ್ ಆಡೋ ಹೊತ್ತಿಗೆ ಸ್ವಲ್ಪ ಅಭಿಮನ್ಯು ಸ್ವಲ್ಪ ರೊಚ್ಚಗೆದ್ದಿರ್ತಾನೆ, ಅಭಿಮನ್ಯು ಸ್ವಲ್ಪ ತಡೆಗಟ್ತಾನೆ ಅಲ್ಲಿ.
ಓ ಅಲ್ಲಿ
ಅಲ್ಲಿ ಆ ಗದ್ದು ಒಂದು ಜಾಗದಲ್ಲಿ ಮತ್ತೆ ಲೋಡ್ ಮಾಡೋ ಜಾಗದಲ್ಲಿ ಮತ್ತೆ ಸ್ವಲ್ಪ ಏಟ್ ಏಟ್ ಆಯ್ತದೆ ಅಭಿಮನ್ಯಿಗೆ ಸ್ವಲ್ಪ ದಂತಗಳಿಗೆಲ್ಲ.
ಓ ಅದೇನು ಅಷ್ಟು ಹೊತ್ತಾಯ್ತು ಹಗಲು ಎಳೆದು ಅಲ್ಲಿ ತರೋಕೆ ಅಷ್ಟು ಹೊತ್ತಾಯ್ತಾ?
ಅದು ತಾಕತಾನೆ ದೊಡ್ಡ ದೊಡ್ಡ ಗಟ್ಟಿ ಆನೆ. ಅಷ್ಟೊತ್ತಾಯ್ತು, ಹೇಳ್ಕೊ ಬರಬೇಕಲ್ಲ ಅಷ್ಟು ದೊಡ್ಡ ಆನೆನ.
ಓಕೆ.
ಎಲ್ಲ ಪಡ್ಡೆ ಆನೆಗಳೆಲ್ಲ ಹೋಗಿರೋದು.
ಈಗ ಜನ ಹೇಳುವಾಗೆ ಅರ್ಜುನನಿಗೂ ಶ್ರೀಕಂಠನ ಫೈಟ್ ಆಗಿಲ್ಲ,
ಇಲ್ಲ, ಯಾವ ತೊಂದರೆ ಇಲ್ಲ.
ಬೇರೆ ಇದೇ ಅಭಿಮನ್ಯುಟಿಗೆ ಆಗಿದ್ದಷ್ಟೇ ಫೈಟ್
ಇವೆರಡಾನೆ ತಗೊಂಡು ಮತ್ತೆ ನಮ್ಮ ಅಭಿಮಾನಿ ಮತ್ತು ಅರ್ಜುನ ನಿಲ್ಲಿಸ್ಕೊಂಡೆ ಶ್ರೀಕಂಠನಿಗೆ ಸೇಮ್ ಡಟ್ ಮಾಡಿರೋ ಮಾಡಿರೋದು.
ಡಟ್ ಮರದ ಮೇಲೆ ಮಾಡಿರೋದು. ಈ ಫೈಟ್ ಈಗ ಸುಮಾರು ಗೊಂದಲ ಏನು ಗೊತ್ತಾ, ದೊಡ್ಡ ಫೈಟ್ ಆಯಿತು ಶ್ರೀಕಂಠನಿಗೆ ಅಷ್ಟು ಫೈಟ್ ಆಯಿತು, ಅರ್ಜುನನಿಗೂ srikanta ಫೈಟ್ ಆಯಿತು,
ಫೈಟಿ ಫೈಟ್ ಇಲ್ಲ ಇಲ್ಲ, ಅವೆಲ್ಲ ಸುಳ್ಳು, ಅವೆಲ್ಲ ಸುಳ್ಳು ಅದು.
ಹಾಗೇ ಇಲ್ಲ. ಆ ಕಾರ್ಯಾಚರಣೆ ನೀವು ತಂದೆನು ನೀವು ಇಬ್ಬರಲ್ಲೇ ಹೋಗಿದ್ದಾ?
ಹಾಗೆ ನಾವನಿದ್ದಾಗ ನಮ್ಮ ತಂದೆ ಇದ್ರಾಗ. ಹಾಂ ನಾನು ಹಾಂ
ಆ ಟೈಮಲ್ಲಿ ಅಂಬಾರಿ ಬರ್ತಿದ್ದು, ಎರಡನೇ ವರ್ಷ ಅಂಬಾರಿ ಬರ್ತಿತ್ತಲ್ಲ ಅರ್ಜುನ.
ಹಾಂ ಎರಡನೇ ವರ್ಷ.
ಓಕೆ. ಇದು ಅಲ್ಲಿ ಸುಮಾರು ಕನ್ಫ್ಯೂಸ್ ಇದೆ, ಇಲ್ಲ ಶ್ರೀಕಂಠನ ಕ್ಯಾಪ್ಚರ್ ಯಾಕೆಂತ ಹೇಳಿದ್ರೆ ನೀವು ಸಿಕ್ಕಿದ್ದು ಒಳ್ಳೇದಾಯ್ತು.
ಇಲ್ಲ.
ಅರ್ಜುನನಿಗೂ ಶ್ರೀಕಂಠನಿಗೂ ಫೈಟು ಆಯಿತು ಅಂತೇಳಿ ಅದು ಸುಮ್ಮನೆ ಮಾಹಿತಿ ಕೊರತೆ ಇರೋ ಇದ್ದಾರೋ ಏನೋ ಗೊತ್ತಿಲ್ಲ, ಅಲ್ಲ ಅದಕ್ಕೆ ಕೇಳಿದ್ದು.
ಹ್ಞೂ ಇಲ್ಲ ಇಲ್ಲ, ಅದರಲ್ಲಿ ಏನು ತೊಂದರೆ ಇಲ್ಲ.
ಕ್ಲಾರಿಟಿ ಕೊಡುವಾಗ ನಾವೊಂದು ಜನಕ್ಕೆ ತಿಳಿಸುವಾಗ ಕರೆಕ್ಟಾಗಿ ಮಾಹಿತಿ ನಾವು ಕೊಟ್ಟರೆ ಒಳ್ಳೇದಲ್ವಾ?
ಇಲ್ಲ ಇಲ್ಲ, ಆ ಆ ರೀತಿ ಏನಿಲ್ಲ, ಏನಿಲ್ಲ ಫೈಟಿಂಗ್ ಗೀಟಿಂಗ್ ಏನಿಲ್ಲ.
ಸುಳ್ಳು ಮಾಹಿತಿ ಕೊಡೋದು ಏನಿಲ್ಲ, ಫೈಟ್ ಗೀಟ್ ಏನಾಗಿಲ್ಲ. ಈ srikanta
ಏನು ಬಂದು ಕಾಫಿ ತೋಟದಲ್ಲಿ ಮಲಗ್ಬಿಟ್ಟು, ಎಣ್ಣೆ ಗುಂಪಲ್ಲಿ ಬಂದು ಮಲಗ್ಬಿಟ್ಟು.
ಆ್ಯಕ್ಚುಲಿ ಖುಷಿ ಬಿಡ್ಬೇಕು ಶ್ರೀಕಂಠನ ಒಂದು ಮದ ಬಂದಿದ್ರು ಒಂದು ಸಾಕಣೆಗಳ ಮೇಲೆ ಬಿದ್ದಿಲ್ಲ ಅದು.
ಹಾಂ ಬಿದ್ದಿಲ್ಲ ಬಿದ್ದಿಲ್ಲ, ಫೈಟಿಂಗ್ ಆಗಿಲ್ಲ.
ಬಾರಿ. ನೀವು ಇದನ್ನ ಕಟ್ಟೆಪುರದಲ್ಲಿ ಹಿಡಿದ್ರ ಅಲ್ಲ ಉಂಬ್ಳಿ ಬೆಟ್ಟದಲ್ಲಿ ಹಿಡಿದ್ರ?
ಉಮಿಳಿ ಬೆಟ್ಟದಲ್ಲಿ
ಕಟ್ಟೆಪುರಕ್ಕೆ ಒಂದು ದಿವಸ ಬಂದಿತ್ತಾನೆ ಇದು ಒಳೆ ದಾಟಿ,
ಆಗ ಒಳ್ಳೇದು ಆಡ್ಕೊಂಬಂದಿತ್ತು.
ಅಲ್ಲಿಗೂ ನೀವು ಬಂದಿದ್ದೀರಾ.
ಹಾಂ ಅಲ್ಲಿ ಒಂದು ಬಂದಿದ್ದು.
ಅಲ್ಲಿಂದ ನೀವು ಬಂದಾಗ ಅದು ಆ ಕಡೆ ಹೋಗಿದೆ.
ಆಗ ನಂಜುಂಡನೇ ಅಂತ ಕ್ಯಾಪ್ಚರ್ ಮಾಡಿತ್ತು ಆಗ.
ಹಾಂ, ನಿಮ್ಮನ್ನೆಲ್ಲ ಈ ಸಿಂಡು ತಕೊಂಡು ಹುಡುಕುತ್ತಿತ್ತಂತೆ ನಿಮ್ಮನ್ನೆಲ್ಲ ನಿಜನ?
ಏನಿಲ್ಲ, ಅದು ಬಂತು ಎಣ್ಣೆ ಗುಂಪಲ್ಲಿ ಬಂತು, ಒಂದು ಎರಡು ಮರಿಗಳಿದೆ ಇದ್ದು ಬಂದುಬಿಟ್ಟು ಅದೇ ನಾವು ಅಲ್ಲಿ ಕ್ಯಾಂಪ್ ಆಗಿದ್ದ ಜಾಗದಲ್ಲಿ ತೋಟ ಇತ್ತು, ಕಾಫಿ ತೋಟ.
ಹಾಂ ಹಾಂ
ಅಲ್ಲಿ ಇಂಡಾನೆ ಗುಂಪಲ್ಲಿ ಬಂದು ಮಲಗಿ ನಮಗೆ ತೊಂದ್ ನಮಗೇನು ತೊಂದರೆ ಮಾಡಿಲ್ಲ, ತೊಂದರೆ ಇಲ್ಲ.
ಹಾಂ ಯಾರಿಗೂ ತೊಂದರೆ ಮಾಡಿಲ್ಲ.
ಏನೋ ಫುಲ್ ಮದ ಐತಲ್ಲ, ನಮ್ಮ ಸ್ವಲ್ಪ ನಾವು ಸ್ವಲ್ಪ ಎದುರ್ಕೊಂಡಿದ್ದು.
ಎಷ್ಟೋ ವರ್ಷಗಳಾದ್ಮೇಲೆ ಮೈಸೂರು ದಸರಾದಲ್ಲಿ ಭಾಗಿಯಾಗ್ತದೆ, ಏನು ಏನು ಅನ್ಸುತ್ತದೆ srikanta?
srikanta ಇದೇ ವರ್ಷ ಅಲ್ಲ ಫಸ್ಟು, ಸುಮಾರು ಏನು ತೊಂದರೆ ಇಲ್ಲ, ಚೆನ್ನಾಗಿದ್ದಾನೆ.
ಹಾಂ, ಚೆನ್ನಾಗಿದ್ದಾನೆ, ಖುಷಿ, ಚೆನ್ನಾಗಿ ಆಗ್ತಾನೆ.
ಎಸ್ಪ ಒಂದು ಹೋಯ್ತಾ ಹೋಯ್ತಾ ಚೆನ್ನಾಗಿ ಹಾಕೋತಾನೆ. ಈಗ ನಮಗೂ ಸಿಟಿಗೆ ಸಡನ್ನಾಗಿ ಬಂದಾಗ ನಮಗೂ ಸ್ವಲ್ಪ ಏನೋ ಈಗ ಒಂದು ಟ್ರಾಫಿಕಲ್ಲಿ ಹೋಗೋದು ಮಾಡೋದು ಸ್ವಲ್ಪ ಭಯ ಭೀತಿ ಇದ್ದೇ ಇರ್ತದೆ.
ಹಾಂ,
ಅದಕ್ಕೂ ಒಂಥರ ಟ್ರೈನಿಂಗ್ ಇದೆ ಈಗ.
ಹೌದು ಹೌದು.
ಈಗ ಅದಕ್ಕೂ ಒಂದು ಕಾರ್ ಒಂದು ಇದು ವೆಹಿಕಲ್ಗಳು ಹೋಗೋದು, ಅದಕ್ಕೊಂದು ಒಂದು ಆರ್ ಎನ್ ಮಾಡೋ ಸದ್ದುಗಳು, ಮತ್ತು ಆ ಜನಗಳ ಕೂಗಾಟಗಳು, ಮತ್ತು ಒಂದು ಬ್ಯಾಂಡ್ ಸೆಟ್ ಸದ್ದುಗಾಗಿರ್ಬೋದು, ಒಂದು ಗುಂಡು ಸದ್ದಾಗಿರ್ಬೋದು, ಅವೆಲ್ಲ ತಿಳ್ಕೊಂಡು ಹೋಗೋತ್ತಿಗೆ ಅದು ಅಂತ ಅಂತ ಅದು ರೆಡಿ ಆಗೋತಾನೆ, ತಯಾರಾಗ ತಂದು ರೂಟಿಗೆ ತಾನು ನಿಂತ್ಕೋತಾನೆ.
ಹಾಂ, ರೆಡಿಯಾಗಿ ಒಂದು ಒಂದು ವರ್ಷ ಎರಡನೇ ವರ್ಷ.
ಮಾವತನ ಮಾತಾವ್ ಗಾಡಿ ರೂಟಿಗೆ ಬರ್ತಾನೆ.
ಓಕೆ ಓಕೆ.
ಈಗ ತಂದಾಗ ಅದಕ್ಕೂ ನಮಗೆ ಈಗ ಅದಕ್ಕಿಂತ ಭಯ ಮಾವತ ಕಡೆಗೆ ಜಾಸ್ತಿ ಭಯ. ಈಗ ಏನು ಮಾಡಿಬಿಡ್ತಾನೆ, ಏನು ಎತ್ತಲ ಆಗ್ಬಿಡ್ತದೆ, ಅದೊಂದು ಭಯ ನಮಗೀಗ.
ಹಾಂ,
ಯಾರ srikantದಲ್ಲಿ ಬಂದವರಲ್ಲ ಅವರಿಗೆ ಹಾಂ ಏನಾಯ್ತು ಹೆಚ್ಚು ಹೆಚ್ಚು ಕಮ್ಮಿ ನಮ್ಮನೆ ಇಟ್ಕೋತಾರೆ, ಬೈತಾರೆ, ಜನ ಆಡ್ಕೋತಾರೆ.
ಅವರಿಗೆ ಓಕೆ ಓಕೆ.
ನಮ್ಮ ಸ್ಟಾಫ್ ಬೈತಾರೆ, ಆ ರೀತಿ ಅಂತ ತಿಳ್ಕೊತಾರೆ ಅಂತ ನಮಗೆ ಮಾಡೋರಿಗೆ ಭಯ ಜಾಸ್ತಿ.
ಓಕೆ.
ಅದರಿಂದ ಒಂದು ಅದೇ ಅದೇ ಹೆಂಗೆ ನಮ್ಮ ಪ್ರೀತಿನ ನಡ್ಕೊ ನಡ್ಸ್ಕೊಂಡು ಹೆಂಗೆ ಹೋಗ್ಬೇಕು ಆ ರೀತಿನೇ ಮೇಂಟೈನ್ ಮಾಡ್ಕೊಂಡು ಹೋದ್ರೆ ಏನು ತೊಂದರೆ ಆಗಲ್ಲ.
ಓಕೆ ಓಕೆ ಇದು ಇಷ್ಟು ಅರ್ಜುನನ ಬಗ್ಗೆ ಎಲ್ಲ ಗೊತ್ತಿದೆ, ನಾವು ಕೇಳೋವಂಥದ್ದೇನಿಲ್ಲ, ಸುಮಾರು ಸ್ಟೋರಿ ಗೊತ್ತಿದೆ, ನಾವು ಕೇಳೋದು ಸರಿಯಲ್ಲ, ಇರಲಿ.
ಅದು ಬೇಡ,
ಒಂದು ಸ್ವರ್ಗದಲ್ಲಿದ್ದಾನೆ ಅರ್ಜುನ, ಬೇಡ ಅದರ ಅರ್ಜುನನ ವಿಷಯ ಮುಂದಕ್ಕೆ ಹೋಗೋದು ಬೇಡ. ಏನಿದೆ ನಮಗೆ ನಿಮ್ಮಿಂದ ಸಿಗ್ಬೇಕು, ಯಾಕೆಂದರೆ ಖುದ್ದು ನೀವು ಅರ್ಜುನನಲ್ಲಿ ಹೋಗಿ ಶ್ರೀಕಂಠನ ಕಾರ್ಯಾಚರಣೆ ಮಾಡಿದ್ದೀರಾ, ಅದಕ್ಕೆ ಆಗಿ ಅಲ್ಲಿ ಸುಮಾರು ಹೌದಂತೆ ಇಲ್ಲ ಅಂತೆ ಅಂತಕಂತೆ ಪುರಾಣ ತುಂಬ ಬಂದಿದೆ, ಫೈಟ್ ಆಯ್ತಂತೆ, ಹಂಗಾಯ್ತಂತೆ, ಹಿಂಗಾಯ್ತಂತೆ, ಏನಿಲ್ಲ.
ಇಲ್ಲ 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 ಇಲ್ಲ,
ಹತ್ತೊತ್ತಿಗೆ ಮಾತ್ರ ನೀವು ಇಳಿದು ಮಾಡಿದಂಥ ಕಾರ್ಯಾಚರಣೆಯಲ್ಲಿ ದೊಡ್ಡನೇ srikanta.
ಅದೊಂದೇ srikanta.
ನಿಮಗೆ ಇವನಿಗಿಂತನೂ ರೌಡಿ ರಂಗನಿಗಿಂತನೂ ತಾಕತ್ತು.
ಹಾಂ, ದೊಡ್ಡ ಆನೆ ಇದೆ ನಮ್ಮ ಇಪ್ಪತ್ತು ಇಪ್ಪತ್ತ್ಮೂರ ಇಪ್ಪತ್ನಾಲ್ಕು ಆನೆ ಕ್ಯಾಪ್ಚರ್ ಮಾಡಿದ್ದು ಉಂಬ್ಳಿ ಬೆಟ್ಟಲ್ಲಿ.
ಹಾಂ, ದೊಡ್ಡಾನೆ
ಇದೊಂದು srikanta ದತ್ತ ಒಂದು ಒಬ್ಬನೇ ಮದ ಫುಲ್ಲು ಮದ.
ಮದದಲ್ಲಿ. ಹೌದು ಹೌದು. ಓಕೆ, thank you Mahesh ಅವರೇ, ಇಷ್ಟೊಂದು ಮಾಹಿತಿ ಕೊಟ್ಟಿದ್ದಕ್ಕೆ.
ಸರಿ ಸರ್, ನಮಸ್ತೆ.